ಹಲೋ ಹಾಯ್ ಎಲ್ರಿಗೂ, welcome back to my YouTube channel. ನಮಸ್ತೆ. ಇವ್ರು ನಮ್ಮ ಅಜ್ಜಿ,
ನಮಸ್ತೆ.
ಅವ್ರು ನನ್ನ ತಂಗಿ. ಸೊ ಇವತ್ತಿನ ವ್ಲಾಗ್ ಅನ್ ಏನಂದ್ರೆ ನಮ್ಮ childhood memories ಹೆಂಗಿತ್ತು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಕೇಳ್ಕೊಬರೋಣ ಬನ್ನಿ. ಹೇಳಜ್ಜಿ, ನಮ್ಮ ಚೈಲ್ಡ್ಹುಡ್ ಬಗ್ಗೆ ಹೇಳು, ನಮ್ಮಿಬ್ರ ಬಗ್ಗೆ ಹೇಳು. ಸೊಸೆನ್ ಫುಲ್ ಎಲ್ಲ ಹೊಗಳ್ತಾ ಇದೀಯಾ?
ಅವಳು ಅವಳು ಇಲ್ಲಿರಲ್ಲ ಬಿಡು, ಏನಿಲ್ಲ, ಅವರು ಸಿಗಲ್ಲ.
ವಿಡಿಯೋ ನೋಡ್ಬಿಟ್ಟು
ಹ್ಮ್
ಹ್ಮ್
ನಾವು
ಗೈಸ್, ನಮ್ಮ ಅಜ್ಜಿ ನನ್ನ ತಂಗಿ ಹುಟ್ಟಿದಾಗ ಬಂದೇ ಇರ್ಲಿಲ್ಲ.
ಹ್ಮ್
ಯಾಕಂದ್ರೆ ಅವಳು ಗಂಡ್ ಪಾಪ ಆಗ್ಲಿಲ್ಲ, ಹೆಣ್ ಪಾಪ ಆಗೋದ್ಲು ಅಂತ ಹತ್ಕೊಂಡ್ ಕೂತಿದ್ರು, ಯಾರು ಬಂದಿರ್ಲಿಲ್ಲ.
ಬಂದಿರ್ಲಿಲ್ವಂತೆ.
ಬಂದಿರಲಿಲ್ಲ. ಇವ್ರಿಗೂ ಅವ್ರಿಗೂ ಎರಡೆರಡು ವರ್ಷ ಡಿಫ್ರೆನ್ಸು.
ಹ್ಮ್
ಇವಾಗ ಹುಟ್ಟಿರೋಳು ನೀನು ಏನು ಮಾಡೋಕತ್ತದ, ಬೆಳೆಸಿದೀವಿ.
ಏ, ಏನ್ ಹಿಂಗಂತೀಯ ಯಪ್ಪ.
ಬಗ್ಗೆ ಹೇಳು. ನಂದೊಂದು ಸ್ಕೂಲಲ್ಲಿ ಇನ್ಸಿಡೆಂಟ್ ಆಗಿತ್ತು ಗೊತ್ತಾ?
ಇವಳೇನು ಅಷ್ಟೊಂದು ಅದೇ ತಿಂದಿಲ್ಲ.
ನಾನ್ ತುಂಬಾ ಒಳ್ಳೆ.
ಇವಳು ಸ್ವಲ್ಪ ಮಳ್ಳಿ ಹಂಗೆ ಒಳಗೆ ಮಾಡ್ಕೊಬಿಟ್ಲು. ಇಲ್ಲ, ಇವಳು ಅದೇ ತಿನ್ಲಿಲ್ಲ, ಇವಳು ಅದೇ ತಿಂದಿಲ್ಲ, ಇವಳು ಅದೇ ತಿಂದ್ಲು. ಇರೋದು ಹೇಳ್ಬೇಕು, ಇವಳು ಅದೇ ತಿಂದಿಲ್ಲ.
ಹ್ಮ್ ಯಾರ್ ತುಂಬಾ ಚೆನ್ನಾಗ್ ಅಡಿಗೆ ಮಾಡೋದು?
ಒಬ್ಳು ಮಸಾಲೆ ಜಾಸ್ತಿ ಹಾಕವಳೆ, ಒಬ್ಳು ಕರೆಕ್ಟಾಗಿ ಮಾಡಿದ್ಲು ಅಷ್ಟೇ.
ಏನ್ ಮಸಾಲೆ ನಿನ್ನೆದ
ಅಂದ್ರೆ ಅವ್ರು ಚಿಕನ್ ಮಾಡಿದ್ರು ಗೈಸ್ ಮೊನ್ನೆ, ಅದರಲ್ಲಿ
ಹಾಂ ಹಾಂ
ನಿನ್ನೆ ಫಸ್ಟ್ ಟೈಮ್
ಮಸಾಲೆ ಜಾಸ್ತಿ ಹಾಕಿದ್ರು. ನಾನ್ ಚಿಕನ್ ಚಾಪ್ಸ್ ಮಾಡಿದಾಗ ಚೆನ್ನಾಗಿ.
ಹಾಂ ಚೆನ್ನಾಗಿತ್ತು. ಫಸ್ಟೇ
ಫಸ್ಟ್ ಟೈಮ್ ಅಲ್ಲ, ಏನಾಗಲ್ಲ.
ನೆಕ್ಸ್ಟ್
ಫಸ್ಟ್ ಟೈಮ್ ಇವಳು ಕಲ್ತ್ಕೊತಾಳೆ ಈಗೀಗ.
ಪ್ರ್ಯಾಂಕ್ ಮಾಡೋಣ, ಏನ್ ರಿಯಾಕ್ಟ್ ಮಾಡೋದು ನೋಡೋಣ.
ಏಯ್ ಬೇಡಪ್ಪ, ಫೋನ್ ಮಾಡಿ.
ಆಫೀಸಲ್ಲಿ
ಏ ಗಾಬರಿ ಆಗಲ್ವಾ ಅವಳಿಗೆ? ಹ್ಞೂ ಹಲೋ ಹಲೋ, ಏ ನಾನು ಕಣೆ.
ಹಲೋ, ಹೇಳೆ. ಏನಮ್ಮ?
ಅದೇ ಮೊನ್ನೆ ಏ ಕೆಳಗಡೆ ಬಿದ್ದೋಗಿದ್ಲು.
ಹಾ, ಏನಕ್ಕೆ?
ಏ ಸುಮ್ಮನೆ ಕೆಳಗಡೆ ಬರುವಾಗ ಬಿದ್ದೋಗಿದ್ಲು. ಅದಕ್ಕೆ ಇವಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹೆಂಗ್ ಬಿದ್ಲು?
ಅದೇ ಮೇಲಿಂದ ಕೆಳಗಡೆ ಮೆಟ್ಲ ಮೇಲಿಂದ ಬರ್ಬೇಕಾದ್ರೆ.
ನೀರಿತ್ತಾ?
ಹಾ, ನೀರಿತ್ತು.
ಹೌದಾ?
ಹಾ.
ಆಯ್ತಾ?
ಹ್ಞೂ
ಮತ್ತೆ ಏನ್ ಮಾಡೋದು ಇವಾಗ?
ಹೇಳಿರ ಅದಕ್ಕೆ ನಿನಗೆ ಮಾಡಿದ್ದು.
ಓಪನ್ ಆಗ್ಬಿಟ್ಟೆ, ಬ್ಲಡ್ ಬರ್ತಾಯ್ತಾ?
ಹ್ಞೂ, ಅದು ಓಪನ್ ಆಗಿರೋದು ನೀಟಾಗಿ ಕಾಣ್ತೈತೆ ಅದು.
ಹೆಂಗ್ ಬಿದ್ಲು ಅವಳು?
ಗೊತ್ತಿಲ್ಲ, ಅಜ್ಜಿ ಏನೋ ಕರಿಯಕ್ಕಂತ ಹೋದ್ಲೇನೋ ವಿಡಿಯೋ ಮಾಡೋದಿಕ್ಕೆ, ಹಂಗೆ ದಬಾರ್ ಅಂತ ಬಿದ್ಲು.
ಹೌದಾ?
ಹ್ಮ್
ಏಯ್
ಆ ಗಂಗಾ ಹಾಸ್ಪಿಟ್ಲ್ ಕರ್ಕೊಂಡೋಗಿ.
ಹಾ,
ಬರ್ತೀನಿ, ಗಂಗಾ ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗು.
ಬರ್ತೀಯಾ?
ಹಾ, ಬರ್ತೀನಿ.
ಹ್ಮ್ ಸರಿ ಆಯ್ತು. ಹಲೋ, ಏ ಬಿಡಮ್ಮ ಪ್ರ್ಯಾಂಕು.
ಯಾಕೆ?
ಇದೀವಿ, ಏನೇನೋ ಬೈಬೇಡ ಸುಮ್ನಿರು.
ಅಪ್ಪ ನಮ್ಮಪ್ಪ ಅವರ ಸ್ಲ್ಯಾಂಗ್ ಅಲ್ಲಿ ಬೈತಾವ್ರೆ. ತಗೊಳಲ್ಲ ಸುಮ್ನಿರ ಅಜ್ಜಿ.
ಏ ಏನಾಗ್ಬಿಟ್ಟು ಮಾಡಬೇಡಿ ಅವನಿಗೆ.
ನೋಡಿ ಗಾಯ್ಸ್, ಅವ್ರ ಮಗನ್ ಮಾತ್ರ ಮಾಡ್ಬಾರ್ದಂತೆ, ಸೊಸೆಗ್ ಮಾಡ್ಬೋದಂತೆ.
ಇಲ್ಲ ಇಲ್ಲ ಮಾಡ್ಬೇಡ, ಬೇಡ ಪಾಪ, ಬೇಡ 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 ಮಾಡಬೇಡಿ ನೋಡು. ಅದೇ ಹೇಳ್ತೀನಿ, ಇವಾಗ ಹೊರಟೋಯ್ತು ನೋಡ್ರಿ.
ಎದುರಿಸ್ತಾರ ಹೋಯ್ತೀನಿ ಅಂತ.
ನಿನ್ ಮಗನ್ ಯಾವಾಗ್ಲೂ ಬಿಸಿದೆ.
ಅಯ್ಯೋ ಬಿಡು, ಬೇಡ.
ಕಟ್ಟು ಮಾಡ. ಹಲೋ ಅಪ್ಪ, ಇವಳು ಮುನ್ನು ಅಜ್ಜಿನೇನೋ ಅಜ್ಜಿನೇನೋ ಕರಿಯಕ್ ಹೋಗಿ ಕೆಳಗ್ ಬಿದ್ದದು ಆಗ್ಬಿಟ್ಟೈತೆ ತಲೆ. ಅದೇ ಅವಳ್ದು ಮೊದ್ಲೇ ಇದಾಗಿತ್ತಲ್ಲ, ಬಿದ್ದೇನೋ ತಿರ್ಗಾ ಓಪನ್ ಆಗೈತೆ. ಏ ಅವಳು ಪ್ರಾಂಕ್ ಮಾಡಕ್ ಹೇಳಿದ್ಲು.
ಏ ವಿಡಿಯೋಗೋಸ್ಕರ ಕಣಪ್ಪ.
ಅವಳು ಯೂಟ್ಯೂಬ್ ವಿಡಿಯೋ ಮಾಡಕ್ಕೆ ಪ್ರಾಂಕ್ ಮಾಡಕ್ ಹೇಳಿದ್ಲು ಅಷ್ಟೇ, ಏನಿಲ್ಲ ಆಗಿಲ್ಲ.
ಅವ ಬಂದ್ಬಿಡೋರು ಗಾಯ್ಸ್.
ಹಾ, ಚಂದ್ರ ಬಂದ್ಬಿಡ್ತಾನೆ.
ಯಾಕೆ ಸೊಸೆ ಬರಲ್ವಾ? ಪಾಪ ಕಣಜ್ಜಿ. ಮತ್ತೆ ಇನ್ನೇನ್
ನನ್ ಯಾಕೆ ಅಜ್ಜಿ ಮುನ್ನು ಅಂತ ಕರೀತಾರೆ?
ಏನ್ ಕರೀತಾರೆ ಅಂದ್ರೆ ಪ್ರೀತಿ ಒಳ್ಳೆ ಒಳ್ಳೆ ಸರಿಯಾಗಿದ್ದೆ, ದಪ್ಪ ಹುಟ್ಬಿಟ್ಟಿದ್ದಲ್ಲ, ಅದಕ್ಕೆ ಹೆಸರು Priyanka ನೇ. ನಾವು ಕರೆಯೋದು ಮುನ್ನು ಮುನ್ನು ಅಂತ, ಪ್ರೀತಿಗೆ ಮುನ್ನು ಮುನ್ನು ಅಂತ ಕರೀತಾರೆ.
ಅವಳನ್ನೇನಂತ ಕರೀತಾರೆ?
ಏನು ಕರಿಯಲ್ಲ.
ಅವಳನ್ನ ಏನಿಲ್ಲ, ಹುಟ್ಟಿರೋದು ಲೇಕು, ಬೆಳೆ ಕರೆಯೋದು ಲೇಕೆ, ಲೇಕು ಅಂತ ಕರಿತೀವಿ, ಲೇಕು ಮರಿ. ಹ್ಮ್.
ನನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ದಾರೆ ಗೈಸ್. ನೆಕ್ಸ್ಟ್ ನಾನು ವಿಡಿಯೋಗೆ ಬರಲ್ಲ.
ಇವ್ರು ನಮ್ ಚಿಕ್ಕಪ್ಪ ಅವರಿದ್ದಾರಲ್ಲ, ನಮ್ಮ ಅಜ್ಜಿ ಇದಾರಲ್ಲ, ಅವರ ಎರಡನೇ ಮಗ.
ಹಂಗೆ ಮನೇಲಿ ಇಟ್ಕೊಂಡಿದ್ದ ಮೇಲೆ ಸ್ಕೂಲಿಗೆ ಬಿಟ್ಟ, ಈ ಸ್ಕೂಲಿಗೆ ಬಿಟ್ಟಾಗಂತೂ ಸಾನೆ ತೀಟೆ ಮಾಡಾಕ್ಬಿಟ್ಲು. ಏನ ಈ ಸ್ಕೂಲ್ಗೆ ಹೋಗಕ್ಕಿಲ್ಲ, ನಾನು ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಾ ನನಗೂ ಸಾಕಾಗೋಗೋದು. ಸರಿಯಾಗಿ ಹೊಡೆದ್ಬಿಟ್ಟಿದೀನಿ ಇವಳಿಗೆ, ಸಖತ್ತಾಗಿ ಹೊಡೆದೀನಿ. ಲೇಕುಗ್ ಮಾತ್ರ ಹೊಡೆದಿಲ್ಲ, ಲೇಕು ನೈಸಾಗೆ ಬೆಳ್ಕೊಂಬಿಟ್ಲು. ಇದು ಹಾ ಇವಾಗ ಇದುವರೆಗೂ ಅವಳು ಏಟೆ ತಿಂದಿಲ್ಲ, ಹಂಗೇ ಬೆಳ್ಕೊಂಬಿಟ್ಲು.
ನನ್ ತುಂಬಾ ಒಳ್ಳೆ ಮಕ್ಳು ಗೈಸ್.
ಇವಳೇ ಒದೆ ತಿಂದಿರೋಳು. ಇವಳು ಗಟ್ಸಾಗಿ ಯಾರೇನಾದ್ರು ಹಿಂದೆ ಹಿಂದಿರುಗಿಸಿ ಗಟ್ಸಾಗಿ ಕೊಟ್ಬಿಡ್ತಾಳ ಮಾತ.
ಆಮೇಲೆ ನಮ್ ಸ್ಕೂಲ್ ಬಗ್ಗೆ ಹೇಳು, ಒಂದ್ ಇನ್ಸಿಡೆಂಟ್ ಆಗಿತ್ತಲ್ಲ.
ಸ್ಕೂಲಲ್ಲಿ ಯಾರೋ ಒಬ್ಬ ಹುಡುಗ ಇವಳಿಗೆ ಮಖ ಗೀಚ್ಬಿಟ್ಟಿದ್ದ.
ಗೀಚಿದ್ದ ಅಂತ ಅಲ್ಲ,
ಹಾ ಹ್ಮ್
ಮಕ್ಕ ಗೀಚಿದ್ನ
ಮುಖ ಗೀಚಿಲ್ಲ ಗೈಸ್. ಅವನು ಏನೋ ಒಂಥರ ಹಿಂದೆ ಬಿದ್ದ ಏನೋ ಒಂಥರ ಫಾಲೋ ಮಾಡೋದೆಲ್ಲ ಮಾಡಿದಾಗ ನಮ್ಮ ಅಜ್ಜಿಗ್ ಬಂದ್ ಹೇಳ್ದೆ ನನ್ನ ಅಜ್ಜಿ ಈ ತರ ಎಲ್ಲ ಫಾಲೋ ಮಾಡ್ತಾನೆ.
ಹಾ ಹಾ ಹ್ಮ್
ಅವಾಗೆಲ್ಲ ಬಂದ್ ನಮ್ಮ ಅಜ್ಜಿಗೆ ಹೇಳ್ತಿದ್ದೆ. ಆಗ ನಮ್ಮ ಅಜ್ಜಿ ಏನ್ ಮಾಡಿದ್ರು ಅಂತ ಅವ್ರ ಹತ್ರನೇ ಕೇಳಿ ಹೇಳಿ.
ಏನಿಲ್ಲ, ನಾನು ಏಕ್ದಮ್ಮು ಯಾರನ್ನು ಕೇಳಲೇ ಇಲ್ಲ, ಸೀದಾ ಒಳಗಡೆ ಹೋದೆ.
ಪ್ರಿನ್ಸಿ ಹೆಚ್ ಎಂ ಯಾರನ್ನೂ ಕೇರ್ ಮಾಡಿಲ್ಲ, ನುಗ್ಬಿಟ್ರು.
ಏನ್ ಸರ್, ಏನ್ ಈ ತರ ಹಿಂಗ್ ನಡೀತಾ ಇದೆ ಸ್ಕೂಲಾಗ, ನೀವೇನ್ ಕೇಳಂಗಿಲ್ವಾ ಅಂತ.
ಆಮೇಲೆ ಏನಮ್ಮ ಏನಮ್ಮ ಅಂತ ಅವರೇ ಒಂದ್ ಸ್ವಲ್ಪ ಇದು ಮಾಡ್ಕೊಂಬಿಟ್ರು. ನಾನು ಜೋರು ಮಾಡ್ಬಿಟ್ಟೆ. ಆಮೇಲೆ ಅವರು ಸ್ವಲ್ಪ ಇದಾಗಿ ಶಾಂತಿಯಿಂದ ಮಾತಾಡಿ ಅಮ್ಮ, ನನಗೆ ಗೊತ್ತಾಗಲ್ಲ, ಶಾಂತಿಯಿಂದ ಮಾತಾಡಿ ಈ ಥರ
ಹೌದಾ ಅಜ್ಜಿ?
ಹಿಸ್ಟ್ರಿ ಕ್ರಿಯೇಟೆಡ್ ನಮ್ ಸ್ಕೂಲಲ್ಲ ಅಜ್ಜಿ.
ಹ್ಮ್ ಶಾಂತಿಯಿಂದ ಮಾತಾಡಿ. ನಾನು ನುಗ್ಗೇಬಿಟ್ಟೆ.
ಆಮೇಲೆ ನೆಕ್ಸ್ಟ್ ಡೇ ಎದ್ದ ಹುಡುಗ ನನ್ ಮುಖನೇ ನೋಡ್ಲಿಲ್ಲ ಗೈಸ್,
ಇಲ್ಲ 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 ಇಲ್ಲ, ಅವನಷ್ಟಕ್ಕೆ ಸ್ಟಾಪ್ ಮಾಡ್ಕೊಂಬಿಟ್ಟ.
ಸ್ಟಾಪ್ ಅವನು.
ಟ್ಯೂಷನ್ ಬಿಡೋಕೆ ನಾ ಕರ್ಕೊಂಡು ಹೋಗ್ತಾ ಇದ್ದೆ, ಕರ್ಕೊಂಡು ಬರ್ತಾ ಇದ್ದೆ, ಡೈಲಿ ಕರ್ಕೊಂಡೋಗಿನಿ, ಡೈಲಿ ಕರ್ಕೊಂಬರೀನಿ. ಆದ್ರೆ ಸ್ವಲ್ಪ ಮಂಡುಗಳು ಜಾಸ್ತಿ ಮಂಡು, ಸಿಕ್ಕಾಪಟ್ಟೆ ಮಂಡು. ಆದ್ರೂ ಒಂದ್ ದಿವಸ ಏನು ಮಾಡ್ಬಿಟ್ಲು, ಅಲ್ಲಿ ಹೊಡೆದೆ ಅಲ್ಲೇ ಕೂತ್ಕೊಂಡ್ಬಿಟ್ಲು. ಎದ್ದೊಳೆ ಅಂತ ಮ್ಯಾಲ್ಕೆ ತಕ್ಕೋದ್ರೆ ನನ್ ಸೀರೆನ ಎಳೆದ್ಬಿಟ್ಲು. ಆವಾಗ ಏನ್ ಮಾಡ್ದೆ, ಎತ್ತಿ ಇನ್ನ ಒಂದ್ ನಾಲ್ಕು ಬಿಟ್ಟು ಅವಾಗ ತಿರ್ಗಾ ವಾಪಸ್ ಮನೆಗ್ ಕರ್ಕೊಂಬಂದೆ. ಆಮೇಲೆ ಅವರಪ್ಪ ಅವರಮ್ಮ ಬೆಳಗ್ಗೆ ಎದ್ರು ಕೆಲ್ಸಕ್ಕೆ ಹೊರಟೋಗೋರು, ನಾನೇ ಕರ್ಕೊಂಡೋಗಿ ಕರ್ಕೊಂಬರ್ತಾ ಇದ್ದೆ.
ನಾವೊಂಥರ ಪ್ಯಾಂಪರ್ಡ್ ಚಿಲ್ಡ್ರನ್ಸ್, ಅವರೇ ಕರ್ಕೊಂಡು ಹೋಗೋ. ಇವನ್ ನಮ್ ಕಾಲೇಜ್ಗೂ ಅಷ್ಟೇ, ನಮ್ಮಪ್ಪ ಫಸ್ಟ್ ಪಿ ಯು ಇಂದಾನು ಅಷ್ಟೇ, ಅಷ್ಟು ಸ್ಟ್ರಿಕ್ಟ್ ಕಾಲೇಜ್ಗೆ ಹಾಕಿದ್ರು. ಮಾರ್ನಿಂಗ್ ಹೋದ್ರೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಬರೋ ತರ ಆ ತರ ಕಾಲೇಜ್ಗೆ ಹಾಕಿದ್ರು. ಆಮೇಲೆ ಸ್ಕೂಲೂ ಅಷ್ಟೇ, ನಾವ್ ಒಂದೊಂದ್ಸರಿ ನಮಗ್ ಗೊತ್ತಿಲ್ದಂಗೆ ನಮ್ಮ ಅಪ್ಪ ಬಂದು ನಿಂತ್ಕೊಂಡ್ಬಿಡೋರು ಹಂಗೆ. ಹ್ಮ್ ಆ ತರ ಗೈಸ್. ಆಮೇಲೆ
ಸ್ವಲ್ಪ ಸ್ಟ್ರಿಕ್ಟ್, ಸ್ವಲ್ಪ ಫ್ರೀ ಗಾಯ್ಸ್.
ಮಾಡಿರೋದ್ ಎರಡೇ ವಿಡಿಯೋ, ಮಾತಾಡಿರೋದ್ ಅದೊಂದ್ ಎರಡ್ ನಿಮಿಷ ಮೂರ್ ನಿಮಿಷ ಇರ್ಬೋದು ಅಷ್ಟೇ. ನಮ್ ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ನಮ್ಮ ಅಜ್ಜಿಗ್ ಫೋನ್ ಮಾಡಿ ಕೇಳ್ತಾರೆ, ವಾ ವಿಡಿಯೋದಲ್ಲಿ ಸಖತ್ತಾಗಿ ಮಾತಾಡಿದ್ಯಾ ಹಂಗೆ ಅಂತೆಲ್ಲ ನಮ್ಮ ಅಜ್ಜಿಗೆ.
ಏನ್ ಚಿಕ್ಕಮ್ಮ ಫುಲ್ ಮಿನ್ಸ್ತಿದ್ಯಾ ಈ ಟೋನಲ್ಲಿ ಕೇಳಿದ್ರಂತೆ ಗಾಯ್ಸ್.
ಹ್ಞೂ
ಅಜ್ಜಿ ನಿನಗ್ ಒಂದ್ ಕ್ವಶನ್ ಇವಾಗ. ನನಗೆ ಸ್ಟಾರ್ಟಿಂಗ್ ಒಂದ್ ಹೆಸರಿಟ್ಟಿದ್ರು
ಮುನ್ನೋನಾ ಮತ್ತೆ?
ಅಲ್ಲ, ಹನುಮಕ್ಕ ಅಂತ ಕರೀತಾ ಇದ್ದು.
ಹೌದಾ?
ದೇವ್ರ ಹೆಸರು, ದೇವ್ರ ಹೆಸರು ಇಟ್ಟಿದ್ದು
ನಮ್ದು ಮನೆ ದೇವರು ಆಂಜನೇಯ ಗಾಯ್ಸ್.
ಆಂಜನೇಯ.
ಆಂಜನೇಯ
ಆಂಜನೇಯ ಕರಿಯಮ್ಮ ದೇವ್ರು ಅಂತ ಕರೀತಾ ಇದ್ದು. ಆದ್ರೆ ಆಮೇಲೆ ಇವರು Priyanka Priyanka ಅಂತ.
ನಮ್ಮ ಮಕ್ಕಳಲ್ಲಿ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಮರಿ ಚಿಕ್ಕಪ್ಪ ಗಾಯ್ಸ್ ಅಲ್ವಾ ಅಜ್ಜಿ?
ಇಲ್ಲ, ಎಲ್ಲ ಮಕ್ಕಳು ಇಲ್ಲ ಇಲ್ಲ ಎಲ್ಲ ಮಕ್ಕಳು ಇಷ್ಟ.
ಏನ್ ಅಜ್ಜಿ ನಾವೆಲ್ಲ ಹೇಳಕ್ಕಾಗಲ್ಲ, ಅದನ್ನೆಲ್ಲ ನೀವ್ ಹೇಳ್ಬೇಕು. ಇಲ್ಲ ಗೈಸ್, ಅವ್ರು ಸುಳ್ಳು ಹೇಳ್ತವ್ರೆ, ಸುಳ್ಳು ಹೇಳ್ತವ್ರೆ.
ಮಕ್ಕಳೇ ಅಲ್ಲ, ಎಲ್ರು ಸೂಪರ್ ಮಕ್ಕಳೇ, ಬಟ್ ಅವ್ರಿಗೆ ತುಂಬಾ ಇಷ್ಟ ನಮ್ಮ ಮರಿ ಚಿಕ್ಕಪ್ಪ ಗಾಯ್ಸ್,
ಆ ಅರೆ ಚಿಕ್ಕಪ್ಪ ಅಂದ್ರೆ
ನಮ್ಮ ಚಿಕ್ಕ ಚಿಕ್ಕಪ್ಪ.
ಸಿಕ್ಕಾಪಟ್ಟೆ ಇಷ್ಟ.
ಈ ದೊಡ್ಡ ಮಗಂದೇ ಸ್ವಲ್ಪ ಜಾಸ್ತಿ, ದೊಡ್ಡ ಮಗಂದೇನೆ ಆಮೇಲೆ ತಾನೇ ಆ ಮಕ್ಳು ಹುಟ್ಟಿದ್ದು, ದೊಡ್ಡವಂದೇ ಜಾಸ್ತಿ.
ಹೌದಾ?
ಬಟ್ ನಮ್ ತಾತಂಗ್ ಸಖತ್ ಅಂದ್ರೆ ನಮ್ಮಪ್ಪ ಇಷ್ಟ.
ನಮ್ಮಪ್ಪ ಇಷ್ಟ.
ನಮ್ಮಪ್ಪ ಅಂದ್ರೆ ಸಖತ್ ಇಷ್ಟ ನಮ್ ತಾತಂಗೆ.
ಈಗ ಎಲ್ರಿಗೂ ಫಸ್ಟ್ ಮಕ್ಳು is a special ಅಲ್ವಾ ಗೈಸ್?
ಹ್ಮ್
ವಿಡಿಯೋ ನೋಡಿ ಫುಲ್ ಖುಷಿ ಹಾಕ್ತೀವಿ ಟಿವಿಲಿ. ಓ ನಮ್ಮವ್ವ
ಎಲ್ಲೇ ನೋಡ್
ಅಜ್ಜಿ, ಯಾರೋ ಒಬ್ರು ನಿಮ್ಮ ಕುಟುಂಬ ತುಂಬಾ ಸೂಪರ್ ಅಂತ ಕಮೆಂಟ್ ಹಾಕಿದ್ರು, ಅವ್ರಿಗೆ ಏನ್ ಹೇಳ್ತೀಯ?
ಸೂರಾಗೆ ಇದ್ದೀವಿ ಸರ್.
ಬರೋ ಗಂಡಿಗೆ ಟೀ ಸಖತ್ ಇಷ್ಟ ಆಗುತ್ತೆ.
ಕಾಫಿ.
ಹಾ, ಅದೇ ಅವ್ನ್ ಟೀ ನೋಡ್ಕೊಂಡು ಒಪ್ಕೋಬೇಕು.
ಹೌದೌದು. ಅಯ್ಯೋ ಏನ್ ನನಗೆ ಚೆನ್ನಾಗಿಲ್ವಾ?
ಚೆನ್ನಾಗಿದ್ದೀಯಾ ಸೋಂಬೇರಿ,
ಸೋಂಬೇರಿ ಗೈಸ್.
ಇಬ್ರಲ್ಲಿ ತುಂಬಾ ಸೋಂಬೇರಿ ಯಾರು? ಒಬ್ರೇ ಹೇಳ್ಬೇಕು, ಇಬ್ರ ಅನ್ನಂಗಿಲ್ಲ. ತುಂಬಾ ಸೋಂಬೇರಿ ಯಾರು?
ತುಂಬಾ ಸೋಂಬೇರಿ ಲೇಖುನೆ.
ಯಾಕಜ್ಜಿ ನನ್ ಸೋಂಬೇರಿ ಅನ್ಸೋದು?
ಸೋನಜ್ಜಿ ಹಿಂಗ್ ಮಾಡ್ತೀನಿ ಅಜ್ಜಿ, ಆ ಹ್ಞೂ ಅಂತಾಳೆ ಅಂತಾಳೆ. ಏನನ್ನ ಹೇಳಕ್ ಹೋದ್ರು ನನಗೆ.
ಜಾಸ್ತಿ ಚೆನ್ನಾಗಿ ಓದೋರು ಯಾರು ಇವಾಗವರೆಗೂ ನೀನ್ ನೋಡಿರೋದ್ರಲ್ಲಿ?
ಹಾ ಅಜ್ಜಿ ಹೇಳ್ಬೇಕು.
ನಾನು
ಕಾಲೇಜ್ಗೆ ಹಾ ಕಾಲೇಜ್ ಬಗ್ಗೆ ಹೇಳು ಅಜ್ಜಿ.
ಏ ಅಜ್ಜಿ ಕರೆಕ್ಟ್ ಆಗಿ ಹೇಳ್ಬೇಕು
ನನ್ ಕಾಲೇಜ್ ಬಗ್ಗೆ ಹೇಳು, ಅವಳ ಕಾಲೇಜ್ ಬಗ್ಗೆ ಹೇಳು. ಅವಳ ಕಾಲೇಜ್ಗೆ ಹೆಂಗ್ ಹೋಗ್ತಿದ್ಲು, ನಾನ್ ಕಾಲೇಜ್ಗೆ ಹೆಂಗ್ ಹೋಗ್ತಿದ್ಲು ಹೇಳು.
ಅಜ್ಜಿ, ಅದೆಲ್ಲ ಹೇಳ್ಬೇಡ, ನಾನ್ ನಿಜ ನಾನು ಎದ್ದೋಗ್ಬಿಡ್ತೀನಿ.
ಕಾಲೇಜಿಗೆ ಮಾತ್ರ ಮುನ್ನೂನೇ ಬೇಗ ಬೇಗ ಎದ್ದು ರೆಡಿಯಾಗಿ ಕಾಲೇಜಿಗೆ ಹೋಯ್ತಾ ಇದ್ಲು. ಅದ್ರೊಳಗೆ ನನ್ನ ಮಗ ಕರ್ಕೊಂಡು ಹೋಗೋನು, ನನ್ನ ಮಗ ಕರ್ಕೊಂಬರ್ತಾನೆ. ಇವಳು ಹೋಯ್ತಾಳೆ ಅಂದ್ರೆ ಸ್ವಲ್ಪ ನಿಧಾನವಾಗಿ ಹೋಗ್ತಾಳೆ.
ಹ್ಮ್.
ಹಾ, ಓದೋರು
ಹೋದವರು Priyanka ನೇ.
ಏ ಯಾಕ್ ನಾನು ಓದಲ್ವಾ?
ಓದ್ತೀಯ, ಓದ್ತಾರೆ ಇಬ್ರು.
ನಾನು ನಾನ್ ಕಾಲೇಜ್ ಹೋಗಲ್ಲ ಈ ಸರಿ. ಪರ್ಸೆಂಟೇಜ್ ಎಷ್ಟು ಗೊತ್ತಾ? ಏಯ್ಟಿ ಒನ್. ಹೋಗಿರೋದೇ ಒಂದ್ ತಿಂಗಳು ಕಾಲೇಜು.
ಆ ಒಂದ್ ತಿಂಗ್ಳು ಇನ್ಸಿಡೆಂಟ್ ಹೇಳಜ್ಜಿ, ಒಂದ್ ವರ್ಷದ ಇನ್ಸಿಡೆಂಟ್.
ಆ ಏನಿಲ್ಲ ಗೈಸ್, ಚೆನ್ನಾಗ್ ಓದ್ತೀನಿ ನಾನು.
ಏ ಅಮ್ಮ, ನೀನೇನಮ್ಮ ಅವ್ರ ಹುಡುಗರ ಜೊತೆ ಸೇರ್ಕೊಂಡು ನೀನ್ ಹೆಂಗ್ ಹೇಳ್ತೀರಾ?
ಅಯ್ಯೋ ಇದೇನು ಇದು, ಅಯ್ಯೋ ಅದೇ ಏನ್ ಹಿಂಗ್ ಮಾಡ್ತಾರ ನನ್ನ? ಆ ಮಕ್ಕಳ ಬಗ್ಗೆ ತುಂಬಾನೇ ಹೆಮ್ಮೆ ಇದೆ. ಯಾರನ್ನೂ ಏನು ಕಳೆಯುವಂಥದ್ದೇನಿಲ್ಲ, ಎಲ್ರೂ ನನಗೆ ಒಳ್ಳೆ ಮೊಮ್ಮಕ್ಕಳು.
ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ಏನೇ ವಿಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. Thank you so much, bye.